ಮೊನ್ನೆ ಆಫರ್ ಹಾಕಿರೋ ಮೂರು ಗಾಡಿನೂ ಸೇಲ್ ಆಗಿದೆ. ಮೊನ್ನೆ ಆಫರ್ ಹಾಕಿರೋ ಮೂರು ಗಾಡಿನೂ ಸೇಲ್ ಆಗಿದೆ. ಇವತ್ತು ಕೂಡ ನಾನು ನಿಮಗೆ ಎರಡು ಗಾಡಿ ಕೊಡ್ತಾ ಇದ್ದೇನೆ. ಇವತ್ತು ಕೂಡ ನಾನು ನಿಮಗೆ ಎರಡು ವೆಹಿಕಲ್ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೆಂಟು ಮಾಡಲ್ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ನಾನು ನಿಮಗೆ ಬರೀ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೆಂಟು ಮಾಡಲ್ ವೆಹಿಕಲ್ ಅನ್ನು ಕೊಡ್ತಾ ಇದ್ದೇನೆ. ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡ್ ಸಾವಿರದ ಹದಿನಾರು ಮಾಡಲ್ ಡಿಸ್ಕ್ ಬ್ರೇಕ್ ಗ್ಲಾಮರ್ ಅನ್ನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ಎರಡು ವೆಹಿಕಲ್ ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ವಿಡಿಯೋ ಕೊಡೋ ತನಕ ನೋಡಿ, ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಮೊನ್ನೆ ಮೂರು ವೆಹಿಕಲ್ ಆಫರ್ ಮಾಡಿದ್ದೆ. ಎರಡು ಜುಪಿಟರ್, ಹಾಗೆ ಒಂದು ಐಸ್ಮಾರ್ಟ್ ವೆಹಿಕಲ್. ಆ ಮೂರು ವೆಹಿಕಲ್ ಕೂಡ ಸೇಲ್ ಆಗಿದೆ. ಮೂರು ವೆಹಿಕಲ್ ಕೂಡ ಸೇಲ್ ಆಗಿದೆ. ಐಸ್ಮಾರ್ಟ್ ತುಮಕೂರಿಗೆ ಸೇಲ್ ಆಗಿದೆ. ಹಾಗೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಜುಪಿಟರ್ ಗುಲ್ಬರ್ಗಕ್ಕೆ ಸೇಲ್ ಆಗಿದೆ. ಹಾಗೆ ಇವತ್ತು ಕೂಡ ನಾನು ನಿಮಗೆ ಎರಡು ವೆಹಿಕಲ್ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ಗ್ಲಾಮರ್ ಅನ್ನು, ಎರಡು ಸಾವಿರದ ಹದಿನಾರು ಮಾಡಲ್ ಗ್ಲಾಮರ್ ಅನ್ನು, ಡಿಸ್ಕ್ ಬ್ರೇಕ್ ಗ್ಲಾಮರ್ ಅನ್ನು, ಸೆಲ್ಫ್ ಕಂಡೀಷನ್ ಗ್ಲಾಮರ್ ಅನ್ನು, ಇಷ್ಟೊಂದು ಚೆನ್ನಾಗಿರೋ ಗ್ಲಾಮರ್ ಅನ್ನು, ಮೂವತ್ತೈದು ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು ನಾನು ನಿಮಗೆ ಮೂವತ್ತೈದು ಸಾವಿರ ಅಲ್ಲ, ಮೂವತ್ತು ಸಾವಿರ ಅಲ್ಲ, ಇಪ್ಪತ್ತೆಂಟು ಸಾವಿರ ಅಲ್ಲ, ಇಪ್ಪತ್ತೈದು ಸಾವಿರ ಅಲ್ಲ, ಇಪ್ಪತ್ತ ಮೂರು ಸಾವಿರ ಅಲ್ಲ, ನಾನು ನಿಮಗೆ ಇಪ್ಪತ್ತ ಎರಡು ಸಾವಿರ ಅಲ್ಲ, ಬರೀ ಇಪ್ಪತ್ತ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ಎರಡು ವೆಹಿಕಲ್ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಕ್ಯಾಮರಾಮನ್ ಅವರು ಹೀರೋ ಗ್ಲಾಮರ್ ಅಂತ ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಮೂವತ್ತು ಮೂವತ್ತೈದು ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು ಬರೀ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಹೀರೋ ಗ್ಲಾಮರ್ ಮೈಲೇಜ್ ವೆಹಿಕಲ್ ಅನ್ನು ಕೊಡ್ತಾ ಇದ್ದಾನೆ ಅಂದ್ರೆ ನೀವಂತೂ ಖುಷಿ ಬರ್ತೀರಾ, ನೀವಂತೂ ಖುಷಿ ಬರ್ತೀರಾ. ಅಂತ ರೇಟಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಾನು ನಿಮ್ಗೆ ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ಅನ್ನು, ಸಿಂಗಲ್ ಓನರ್ ವೆಹಿಕಲ್ ಅನ್ನು, ಹೀರೋ ಗ್ಲಾಮರ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಇಪ್ಪತ್ತ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನೇಳು ಮಾಡಲ್, ಹದಿನೆಂಟು ರಿಜಿಸ್ಟ್ರೇಷನ್, ಹದಿನೇಳು ಮಾಡಲ್ ಅಂತ ಹೇಳ್ಬೋದು, ಹದಿನೆಂಟು ಮಾಡಲ್ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟು ಮಾಡಲ್ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಇಪ್ಪತ್ತ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೆಂಟು ಮಾಡಲ್ ವೆಹಿಕಲ್ ಅನ್ನು ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ಎರಡು ವೆಹಿಕಲ್ ಕೂಡ ನಿಮಗೆ ಇವತ್ತು ಸೇಮ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎರಡು ವೆಹಿಕಲ್ ಕೂಡ ನಿಮಗೆ ಇವತ್ತು ಸೇಮ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ನಿಮಗೆ ಇದು ಸೂಪರ್ ಸ್ಪ್ಲೆಂಡರ್ ಹೇಳಬೇಕಾದ್ರೆ ನಿಮಗೆ ನಲವತ್ತು ನಲವತ್ತೈದು ಸಾವಿರ ರೇಟ್ ಇದೆ. ಎರಡು ಸಾವಿರದ ಹದಿನೆಂಟು ಮಾಡಲ್ ವೆಹಿಕಲ್ ಅಲ್ವಾ, ಇವತ್ತು ನಲವತ್ತೈದು ಸಾವಿರ ರೇಟ್ ಇದೆ. ಕೆಲವೊಂದು ಕಡೆ ನಲವತ್ತು ಸಾವಿರನೂ ರೇಟ್ ಇದೆ. ಆದರೆ ನಾನು ನಿಮಗೆ ನಲವತ್ತು ಸಾವಿರ ರೇಟ್ ಇರಲಿ, ನಲವತ್ತೈದು ಸಾವಿರ ರೇಟ್ ಇರಲಿ, ಮೂವತ್ತೆಂಟು ಸಾವಿರ ರೇಟ್ ಇರಲಿ, ಮೂವತ್ತೈದು ಸಾವಿರ ರೇಟ್ ಇರಲಿ, ಮೂವತ್ತು ಸಾವಿರ ರೇಟ್ ಇರಲಿ, ಇಪ್ಪತ್ತೈದು ಸಾವಿರ ರೇಟ್ ಇರಲಿ, ಆದರೆ ನಾನು ನಿಮಗೆ ಎಷ್ಟಕ್ಕೆ ಕೊಡ್ತಾ ಇದ್ದೇನೆ ಅಂತ ನೀವು ಯೋಚನೆ ಮಾಡಿದ್ದೀರಾ? ನಾನು ನಿಮಗೆ ಎಷ್ಟಕ್ಕೆ ಕೊಡ್ತಾ ಇದ್ದೇನೆ ಅಂತ ನೀವು ಯೋಚನೆ ಮಾಡಿದ್ದೀರಾ? ಬರೀ ಇಪ್ಪತ್ತ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎರಡು ಸಾವಿರದ ಹನ್ನೊಂದು ಮಾಡಲಲ್ಲ, ಹನ್ನೆರಡು ಮಾಡಲಲ್ಲ, ಹದಿಮೂರು ಮಾಡಲಲ್ಲ, ಎರಡು ಸಾವಿರದ ಹದಿನೈದು ಮಾಡಲಲ್ಲ, ಹದಿನಾರು ಮಾಡಲಲ್ಲ, ಎರಡು ಸಾವಿರದ ಹದಿನೇಳು ಮಾಡಲಲ್ಲ, ಎರಡು ಸಾವಿರದ ಹದಿನೆಂಟು ಮಾಡಲ್ ಕೊಡ್ತಾ ಇದ್ದೇನೆ. ನಿಮಗೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಕೊಡ್ತಾ ಇದ್ದೇನೆ. ನಿಮಗೆ ಇದು ನೋಡುವಾಗಲೇ ಖುಷಿ ಆಗ್ಬೋದು. ನೋಡಿ, ನಿಮಗೆ ಸ್ವಲ್ಪ ಬುಲೆಟ್ ಥರ ಎಲ್ಲ ಮಾಡಿದ್ದಾರೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಫ್ರಂಟ್ ಟೈರ್ ಹೊಸತ್ತು, ನಿಮಗೆ H R P number plate ಸಮೇತ ಆಗಿದೆ. ನಿಮಗೆ ಇದು ನೋಡಿ, ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಇದೆ. ಇಷ್ಟೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್, ಇವೆಲ್ಲ ಆಕ್ಸೆಸರೀಸ್ ಕೂಡ ಇದ್ರು, ಇಷ್ಟೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದ್ರು, ನಾನು ನಿಮಗೆ ಬರೀ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಸಮಸ್ಯೆ ಬಗ್ಗೆ ಹೇಳಬೇಕಾದ್ರೆ ರನ್ನಿಂಗ್ ಕಂಡೀಷನ್ ವೆಹಿಕಲ್ ಮತ್ತು ಲೈಟ್ ಇಂಜಿನಲ್ಲಿ ಲೈಟ್ ಏನೋ ಸ್ವಲ್ಪ ಒಂದು ಸೌಂಡ್ ಇದೆ, ವಾಲೋ ಕ್ರಾಂಕ್ ಏನು ಗೊತ್ತಿಲ್ಲ, ಲೈಟ್ ಸೌಂಡ್ ಇದೆ. ನಿಮಗಿದು ಒಂದು ಎರಡು ಮೂರು ಸಾವಿರ ಕೆಲಸ ಮಾಡ್ಕೊಂಡ್ರೆ ಒಂದು ಒಳ್ಳೆ ಗಾಡಿ ಇದು. ನಿಮಗೆ ಒಂದು ಎರಡು ಮೂರು ಸಾವಿರ ಕೆಲಸ ಮಾಡ್ಕೊಂಡ್ರೆ ಒಳ್ಳೆ ಗಾಡಿ. ಸಣ್ಣ ಪುಟ್ಟ ನಿಮ್ಮ ಹತ್ರದಲ್ಲಿರೋ ಮೆಕ್ಯಾನಿಕ್ಗಳಿಗೆ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಇದಾರಲ್ಲ, ಹತ್ರ ಅಕ್ಕಪಕ್ಕ ಎಲ್ಲ ಮೆಕ್ಯಾನಿಕಲ್ ಇದ್ರೆ ತೋರಿಸಿ. ಎರಡು ಮೂರು ಸಾವಿರ ಕೆಲಸ ಮಾಡಿದ್ರೆ ಎಷ್ಟು? ಎರಡು ಮೂರು ಸಾವಿರ ಕೆಲಸ ಮಾಡಿದ್ರೆ ಎಷ್ಟು? ನಾನು ನಿಮಗೆ ಬರೀ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡೋದಲ್ವಾ? ಮೂವತ್ತ್ನಾಲ್ಕು ಸಾವಿರ ಮಾರ್ಕೆಟ್ ಇಲ್ವಾ? ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ ಅಂದರೆ ನೀವು ಯೋಚನೆ ಮಾಡಲೇಬೇಕು. ಈ ಎರಡು ಮೂರು ಸಾವಿರ ಕೆಲಸ ಮಾಡೋದನ್ನೆಲ್ಲ ಯೋಚನೆ ಮಾಡಲೇಬಾರ್ದು. ಇವೆಲ್ಲ ಆ್ಯಕ್ಚುಲಿ ಹೇಳಲಿಕ್ಕಿಲ್ಲ. ಇಂಥ ರೇಟಲ್ಲಿ ಕೊಡುವಾಗ ಆ್ಯಕ್ಚುಲಿ ಈ ಮಾಹಿತಿ ಎಲ್ಲ ನಿಮಗೆ ಹೇಳಲಿಕ್ಕೇನಿಲ್ಲ. ಆದರೆ ನಮ್ಮನ್ನು ನಂಬ್ಕೊಂಡು ಎಷ್ಟೆಷ್ಟೋ ದೂರದಿಂದ ವಿಸಿಟ್ ಮಾಡುವಾಗ ಎಲ್ಲವನ್ನು ಕೂಡ ನಾನು ನಿಮಗೆ ನ್ಯಾಚುರಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೇನೆ. ಹಾಗೆ ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಅನ್ನು ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ ನೋಡ್ಲಿಕ್ಕೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಗಾಡಿಯನ್ನು ಅರ್ಧ ರೇಟಲ್ಲಿ ಕೊಡ್ತಾ ಇದ್ದಾರೆ ಅಂದರೆ ಇಷ್ಟೆಲ್ಲ ಮಾತಾಡಬೇಕಾ? ಈ ಸೂಪರ್ ಸ್ಪ್ಲೆಂಡರ್ ಗಾಡಿಗೆ ಇಷ್ಟೆಲ್ಲ ಮಾತಾಡಬೇಕಾ? ಇಷ್ಟೆಲ್ಲ ಮಾತಾಡಬೇಕಾದ್ರೆ ನಿಮ್ಗೆ ಒಂದು ನಲವತ್ತು ಸಾವಿರ ರೂಪಾಯಿಗಾದ್ರೂ ಕೊಡಬೇಕು. ಅದನ್ನು ನಿಮ್ಗೆ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೇಳು ಹದಿನೆಂಟು ಎರಡು ಸಾವಿರದ ಹದಿನೆಂಟು ಮಾಡಲ್ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಅನ್ನು, ಬರೀ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಮಾತ್ರವಲ್ಲ, ಎಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಎರಡು ವೆಹಿಕಲ್ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ, ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ಮೊನ್ನೆ ಕೂಡ ಹಾಗೆ ತುಂಬ ಜನಗಳು ಕಾಲ್ ಮಾಡಿದ್ದಾರೆ. ಆದರೆ ಯಾರು ಮೊದಲು ಕಾಲ್ ಮಾಡ್ತಾರೋ, ಯಾರು ಮೊದಲು ಅಮೌಂಟ್ ಹಾಕ್ತಾರೋ, ಅಡ್ವಾನ್ಸ್ ಹಾಕ್ತಾರೋ ಅವರಿಗೆ ಕೊಡಬೇಕಾಗ್ತದೆ. ಇನ್ನು ಎಷ್ಟು ಜನ ಕಾಲ್ ಮಾಡಿ ನಾವೇನು ಮಾಡ್ಲಿಕ್ಕೆ ಆಗ್ತದೆ? ಆ, ಇವತ್ತು ಕೂಡ ನಾನು ಹೇಳ್ತಾ ಇದ್ದೇನೆ, ಇವತ್ತು ಎರಡು ವೆಹಿಕಲ್ ಕೂಡ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಯಾರು ಮೊದಲು ಕಾಲ್ ಮಾಡ್ತಾರೋ, ಯಾರು ಮೊದಲು ಅಡ್ವಾನ್ಸ್ ಮಾಡ್ತಾರೋ, ಯಾರು ಮೊದಲು ಪೇಮೆಂಟ್ ಮಾಡ್ತಾರೋ ಅವರಿಗೆ ಕೊಡಬೇಕಾಗ್ತದೆ. ಇನ್ನು ನೀವು ನಾಳೆ ನಾಳ್ದಲ್ಲೇ ಕಾಲ್ ಮಾಡಿದರೆ ಆಗೋಗೋ ವಿಷಯ ಅಲ್ಲ. ಇವೆಲ್ಲ ಇವಾಗಲೇ ಹೋಗೋ ಗಾಡಿ, ಇವೆಲ್ಲ ಸ್ಪಾಟ್ ಹೋಗೋ ಗಾಡಿ. ಹಾಗೆ ಇವತ್ತು ಎರಡು ವೆಹಿಕಲ್ ನಿಮಗೆ ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ಎರಡು ವೆಹಿಕಲ್ ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂದಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿರುವ ಎರಡು ವೆಹಿಕಲ್ ಕೂಡ ನಿಮಗೆ ಖುಷಿಯಾಗಿದ್ರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ರೆ, ಈ ಮಾತಾಡ್ತಿರೋ ಯೂಟ್ಯೂಬರ್ ನಿಮಗೆ ಖುಷಿಯಾಗಿದ್ರೆ, ವಿ- ವಿಶೇಷತೆಯಾಗಿ ನಿಮಗೆ ನಮ್ಮ M M Sharafuddin YouTube channel ನಿಮಗೆ ಖುಷಿಯಾಗಿದ್ರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ಎಂ ಎಂ ಶರಫುದ್ದೀನ್ ನಾನು ಅಪ್ಲೋಡ್ ಮಾಡುವ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಆಫರಲ್ಲಿ ಕೂಡ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಆಫರಲ್ಲಿ ಕೂಡ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.